ನಮಸ್ಕಾರ, ಇದು Suddi Tv ಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತಿನ ಒಂದು ಮಹತ್ತರ ಸುದ್ದಿ, ಅದು ಅಧಿಕಾರ ವಿಕೇಂದ್ರೀಕರಣಕ್ಕೆ ಸಂಬಂಧಪಟ್ಟಿದ್ದು ಒಂದು ವಿಶೇಷ ವರದಿ ಇವತ್ತಿನ ಪತ್ರಿಕೆಯಲ್ಲಿ ಬಂದಿದೆ. ಸೊ ಅಧಿಕಾರ ವಿಕೇಂದ್ರೀಕರಣದ ಕನಸು ನಾಶವಾದ ಸುದ್ದಿ, ಹಾಗೆಯೇ ಪಂಚಾಯಿತಿಗಳಿಗೆ ಜನಪ್ರತಿನಿಧಿಗಳೇ ಇಲ್ಲ ಅನ್ನುವ ಸುದ್ದಿ, ಸರ್ಕಾರಕ್ಕೆ ಬೇಡವಾದ ಚುನಾವಣೆ, ಎಲ್ಲದನ್ನೂ ಕೂಡ ಅಧಿಕಾರಿಗಳೇ ನಡೆಸುವಂತಹದ್ದು. ಇದು ಬಹಳ ಮಹತ್ವದ ಸುದ್ದಿ ಅಂತ ನನಗೆ ಅನ್ಸುತ್ತೆ. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್, ಸ್ಥಳೀಯ ಜನ ತಮ್ಮ ಆಡಳಿತವನ್ನೇ ತಾವೇ ನಡೆಸಬೇಕು ಅನ್ನುವ ಕಲ್ಪನೆಯೊಂದಿಗೆ ಬಂದದ್ದು. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಜನತಾ ಸರ್ಕಾರ ಇದ್ದ ಸಂದರ್ಭದಲ್ಲಿ ಈ ವ್ಯವಸ್ಥೆ ಜಾರಿಗೆ ಬಂತು. ಹೆಗ್ಡೆ, ಅಬ್ದುಲ್ ನಜೀರ್ ಸಾಬ್, ಎಂ ಪಿ ಪ್ರಕಾಶ್, Devegowda ರು ಇವರೆಲ್ಲ ಕೂಡ ಹೊಸ ರಾಜಕೀಯ ಭಾಷ್ಯವನ್ನು ಬರೆದಂಥ ಕಾಲ ಅದು. ಆ ಕಾರಣಕ್ಕಾಗಿ ಕರ್ನಾಟಕದ ರಾಜಕಾರಣದಲ್ಲಿ ಎಂಬತ್ತರ ದಶಕ ಬಹಳ ಮಹತ್ವದ ದಶಕ. ಅಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಂಬಂಧದ ಬಗ್ಗೆ ಚರ್ಚೆ ನಡೀತಿತ್ತು, ಒಕ್ಕೂಟ ವ್ಯವಸ್ಥೆಯನ್ನು ಉಳಿಸಿಕೊಂಡು ಬರುವುದರ ಬಗ್ಗೆ ಚರ್ಚೆ ನಡೀತಿತ್ತು. ಹಾಗೆಯೇ ಅಧಿಕಾರ ವಿಕೇಂದ್ರೀಕರಣ, ಗ್ರಾಮ ಪಂಚಾಯಿತಿಯ ಒಂದು ಪರಿಕಲ್ಪನೆ ಬಂದದ್ದು. ಗ್ರಾಮ ಪಂಚಾಯಿತಿಗೆ ಅತಿ ಹೆಚ್ಚಿನ ಅನುದಾನವನ್ನು ಕೊಡುವುದು ಪ್ರಾರಂಭ ಆಯಿತು. ಕರ್ನಾಟಕದ ಈ ಮಾದರಿ ಸಿ ಇವನ್ ದೆಹಲಿಯಲ್ಲಿ ರಾಜೀವ್ ಗಾಂಧಿಯವರ ಸರ್ಕಾರ ಇದ್ರೂ ಕೂಡ ಅವರು ಕರ್ನಾಟಕದ ಮಾದರಿಯನ್ನು ಅಡಾಪ್ಟ್ ಮಾಡ್ಕೊಂಡ್ರು. ಸಂವಿಧಾನದ ತಿದ್ದುಪಡಿ ಆಯಿತು. ಕರ್ನಾಟಕದ ಸಚಿವರ ಜೊತೆ ರಾಜೀವ್ ಗಾಂಧಿ ಚರ್ಚೆ ಮಾಡಿದ್ರು, ಹೇಗೆ ಈ ಜಿಲ್ಲಾ ಪಂಚಾಯತ್ ವ್ಯವಸ್ಥೆಯನ್ನು ತರಬೇಕು. ಸೊ ಹಾಗೆ ರೂಪುಗೊಂಡಂತಹ ಜಿಲ್ಲಾ ಪಂಚಾಯತ್ ವ್ಯವಸ್ಥೆ ಸಾವಕಾಶವಾಗಿ ನಾಶ ಆಯಿತು. ಅದಕ್ಕೆಲ್ಲ ರಾಜಕೀಯ ಪಕ್ಷಗಳ ಕಾಂಟ್ರಿಬ್ಯೂಷನ್ ಇದೆ. ಸೊ ನನಗೆ ನೆನಪಿದೆ, ಎಂಬತ್ಮೂರರಲ್ಲಿ ಪ್ರಥಮ ಬಾರಿಗೆ ಬಂದ ಮೇಲೆ ಅತ್ಯುತ್ತಮ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣೆಗಾಗಿ ಎರಡು ಜಿಲ್ಲಾ ಪಂಚಾಯಿತಿಗೆ ಪ್ರಶಸ್ತಿ ಬಂತು. ಒಂದು ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ, ನಾರಾಯಣ ಸ್ವಾಮಿಯವರು ಅಧ್ಯಕ್ಷರಾಗಿದ್ದರು ಆ ಸಂದರ್ಭದಲ್ಲಿ. ಹಾಗೆಯೇ ಉತ್ತರ ಕನ್ನಡ ಜಿಲ್ಲಾ ಪಂಚಾಯಿತಿ ಅತ್ಯದ್ಭುತವಾಗಿ ಕೆಲಸ ಮಾಡಿದ್ರು. ಆದರೆ ಈ ಜಿಲ್ಲಾ ಪಂಚಾಯಿತಿ ವ್ಯವಸ್ಥೆ ವಿಸಿ ಪರಿಣಾಮಕಾರಿ ಕೆಲಸ ಮಾಡಿದ್ದರಿಂದ ಇಸಿ ಚಿಂತೆಗೊಳಗಾದವರು ಶಾಸಕರು. ಶಾಸಕರ ಅಧಿಕಾರ ಕಟ್ಟಾಗ್ತಾ ಇತ್ತು. ಶಾಸಕರಿಗೆ ಭಯ ಶುರುವಾಯಿತು, ಏನು ಸ್ಥಳೀಯ ಆಡಳಿತದ ನಮ್ಮ ಕತೆ ಏನು, ಎಲ್ಲ ಕಡೆ ಟ್ರಾನ್ಸ್ಫರ್ ಗಿನ್ಸ್ಫರ್, ಈ ಜಿಲ್ಲಾ ಪಂಚಾಯತಿಗೆಲ್ಲ ಈ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅದರದ್ದೆಲ್ಲ ಟ್ರಾನ್ಸ್ಫರ್ ಅಧಿಕಾರ ಪ್ರತಿಯೊಂದನ್ನು ಟ್ರಾನ್ಸ್ಫರ್ ಮಾಡಲಾಗಿತ್ತು. ಸೊ ಇದೆಲ್ಲ ಕೂಡ ಶಾಸಕರಿಗೆ ಕೆರಳಿಸತೊಡಗಿತ್ತು. ಅದಾದ ತಕ್ಷಣ ಮೊದಲು ತಿದ್ದುಪಡಿ ಬಂತು ಜಿಲ್ಲಾ ಪಂಚಾಯತಿ. ಅದೇನು ಅಂತ ಅಂದರೆ, ಜಿಲ್ಲಾ ಪಂಚಾಯಿತಿ ತೆಗೆದುಕೊಂಡ ತೀರ್ಮಾನಗಳೇನಿವೆ ಅದನ್ನು ಬದಲಿಸುವ ಹಕ್ಕನ್ನು ಕಾರ್ಯನಿರ್ವಹಣಾಧಿಕಾರಿಗೆ ಕೊಡಲಾಗಿತ್ತು. ಫಸ್ಟ್ ಸ್ಟೆಪ್ ಅದು. ಶಾಸಕರೆಲ್ಲ ಸೇರಿ ಈ ಅಧಿಕಾರ ವಿಕೇಂದ್ರೀಕರಣದ ಕನಸಿಗೆ ಮೊದಲ ಮಳೆ ಹೊಡೆದಂಥದ್ದು. ಕಿತ್ಕೊಂಡ್ರು ಅದನ್ನ. ಜನಪ್ರತಿನಿಧಿಗಿಂತ ಅಧಿಕಾರಿಗಳು ದೊಡ್ಡವರು, ಅಧಿಕಾರಿ ಹೇಳಿದ್ದೆ ಪರಮ, ಅಧಿಕಾರಿಗಳು ಗ್ರಾಮಾಂತರ ಪ್ರದೇಶ ಜನರ ಪಾಪ ಅವ್ರಿಗೇನು ಗೊತ್ತಿರಲ್ಲ, ಅಧಿಕಾರಿಗಳಿರ್ಬೇಕು. ಮನಸ್ಥಿತಿ ನೋಡಿ. ಜಿಲ್ಲಾ ಪಂಚಾಯಿತಿ ಯಾರು ಆಯ್ಕೆ ಆಗ್ಬಿಡ್ತಾರೆ, ಏ ಅವ್ರಿಗೆ ಬುದ್ಧಿಗಿದ್ದಿ ಇರಲ್ಲ, ನಮಗೆ ಮಾತ್ರ ಬುದ್ಧಿ ಇರೋದು. ಈ ಮನಸ್ಥಿತಿ ಪ್ರಾರಂಭ ಆಗಿ ಸಾವಕಾಶವಾಗಿ ಸಾವಕಾಶವಾಗಿ ಜಿಲ್ಲಾ ಪಂಚಾಯತ್ ವ್ಯವಸ್ಥೆಯನ್ನು ನಾಶಪಡಿಸಲಾಯಿತು. ಅಧಿಕಾರ ವಿಕೇಂದ್ರೀಕರಣ ನಾಶವಾಯಿತು. ಈಗ ಚುನಾವಣೆ ನಡೆಸುವುದಕ್ಕೆ ಯಾವ ರಾಜಕೀಯ ಪಕ್ಷಗಳು ಸಿದ್ಧ ಇಲ್ಲ. ಬೆಂಗಳೂರು ಮಹಾನಗರ ಪಾಲಿಕೆ ಸೇರಿದಂತೆ ನಗರ ಪಾಲಿಕೆಗಳಿಗೆ ಚುನಾವಣೆನೇ ನಡೆಸಲ್ಲ. ಗ್ರಾಮ ಪಂಚಾಯಿತಿ ಇನ್ನೊಂದು ಕತೆ, ಜಿಲ್ಲಾ ಪಂಚಾಯಿತಿ ಇನ್ನೊಂದು ಕತೆ, ತಾಲೂಕ್ ಪಂಚಾಯಿತಿ ಇನ್ನೊಂದು ಕತೆ. ಅಧಿಕಾರ ಹಂಚಿಕೊಳ್ಳೋದಕ್ಕೂ ಸಿದ್ಧರಿಲ್ಲದೆ ಎಲ್ಲವನ್ನು ಕಬಳಿಸುವಂಥ ಜನಪ್ರತಿನಿಧಿಗಳು. ಸೊ ಕೆಲವು ಕಡೆ ಚುನಾವಣೆ ನಡೆದರೂ ಕೂಡ ಈ ವರದಿ ಹೇಳುತ್ತೆ ಅಲ್ಲಿ ಅವ್ರಿಗೆ ಅಧಿಕಾರನೇ ಇಲ್ಲ ಅಂತ. ಸೊ ಈ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿಗಳಿಗೆ ಫೆಬ್ರವರಿಯಲ್ಲಿ ಚುನಾವಣೆ ನಡೆಸೋ ಬಗ್ಗೆ ಚರ್ಚೆ ನಡೆಸಿದೀವಿ ಅಂತ ಡಿ ಕೆ ಶಿವಕುಮಾರ್ ಅಂತಾರೆ. ಅವ್ರು ನಡೆಸೇ ಬಿಡ್ತಾರಂತ ನಂಬಿಕೆ ಇರೋದು ನನಗಿಲ್ಲ. ಯಾಕಂದರೆ ಜನಪ್ರತಿನಿಧಿಗಳು ಆಯ್ಕೆಯಾಗಿ ಬಂದರೆ ಶಾಸಕರು ರಾಜಕಾರಣಿಗಳ ಪ್ರಾಬಲ್ಯ ಕಡಿಮೆ ಆಗುತ್ತೆ, ಅವ್ರಿಗೆ ಹಸ್ತಕ್ಷೇಪ ಮಾಡೋಕ್ಕಾಗಲ್ಲ, ಅವ್ರ ನಿಯಂತ್ರಣದಲ್ಲಿ. ಅಧಿಕಾರಿಗಳದ್ದಾದ್ರೆ ಈಸಿ. ಸೊ ಅಧಿಕಾರಿಗಳಿಗೆ ಫೋನ್ ಮಾಡೋದು, ಏ ರೀ ನಾವು ವಿಧಾನಸೌಧದಿಂದ ಫೋನ್ ಮಾಡೋದು, ನಾನು ಇಂಥ ಮಂತ್ರಿ, ನಾನು ಇಂಥವನು, I do it ಅಂತ ಹೇಳಿ ಮಾಡಿಸ್ಬೋದು. ಸೊ ಈ ಕಾರಣಕ್ಕಾಗಿ ಜನಪ್ರತಿನಿಧಿಗಳು ಇರಕೂಡುದು ಅನ್ನುವ ಸ್ಥಿತಿ ಏನಿದೆ ಆ ಸ್ಥಿತಿ ಬಂದಿದೆ. ಸೊ ಈ ಭಾರತೀಯ ಇದರಲ್ಲಿ ನೀವು ಈ ಸ್ಥಳೀಯ ಆಡಳಿತದ ಕಲ್ಪನೆ ಇದೆಯಲ್ಲ, ಅದು ಬಹಳ ಹಿಂದಿನ ಕಾಲದಿಂದ ಇದ್ದದ್ದು. ನೀವು ರಾಹುಲ್ ಸಾಂಕೃತ್ಯಾಯನವರ ವೋಲ್ಗಾ ಗಂಗಾ ಕಾದಂಬರಿಯನ್ನು ಓದಿದರೆ ಅದರಲ್ಲಿ ಕೆಲವು ಐತಿಹಾಸಿಕ ಸತ್ಯಗಳು ಗೊತ್ತಾಗ್ತವೆ. ಈ ದೇಶದಲ್ಲಿ ಮೊದಲು ಗಣಗಳ ಆಡಳಿತ ಇತ್ತು. ಆ ಗಣಗಳ ಮುಖ್ಯಸ್ಥನೇ ಗಣಪತಿಯಾಗಿದ್ದ, ನಂತರ ಗಣಪತಿ ದೇವರಾದ. ಸಿ ಗಣ ಗಣಗಳು ಅಂತ ಅಂದರೆ ಆಯಾ ಪ್ರದೇಶಗಳ ಆಡಳಿತವನ್ನು ಆಯಾ ಪ್ರದೇಶಗಳೇ ನಡೆಸಬೇಕು.
ಅದು ಕಲ್ಪನೆ. ಒಂದು ಗ್ರಾಮ ಪಂಚಾಯಿತಿ ಅಂತಂದರೆ ಅಲ್ಲಿಯ ಜನ ಇನ್ವಾಲ್ವ್, ಅದು ಗ್ರಾಮ ಸಭೆಗಳನ್ನು ನಡೆಸೋದು, ಇಡೀ ಆ ಗ್ರಾಮದ ಜನ ಎಲ್ಲ ವರ್ಷಕ್ಕೊಂದ್ಸಲ ಸೇರಿ ಚರ್ಚೆ ಮಾಡಬೇಕು, ನಮ್ಮ ರಸ್ತೆ ಏನಾಗಬೇಕು, ಹೇಗಾಗಬೇಕು, ಏನಾಗಬೇಕು. ಆ ಕಾರಣಕ್ಕಾಗಿ ನೀವು ಸಂವಿಧಾನದ ಎಂಬತ್ಮೂರನೇ ತಿದ್ದುಪಡಿ ಅನಿಸುತ್ತೆ, ಸಬ್ಜೆಕ್ಟ್ ಟು ಕರೆಕ್ಷನ್, ರಾಜೀವ್ ಗಾಂಧಿಯವರು ಅದನ್ನು ಮಾಡಿ ಎಲ್ಲ ಅಧಿಕಾರವನ್ನು ಸಿ ಅಧಿಕಾರ ವಿಕೇಂದ್ರೀಕರಣ ಮಾಡಿದ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಅನುದಾನ ನೇರವಾಗಿ ಗ್ರಾಮ ಪಂಚಾಯಿತಿಗೆ ಬರುವ ವ್ಯವಸ್ಥೆಯನ್ನು ಮಾಡಲಾಯಿತು. ಆದರೆ ಈ ವ್ಯವಸ್ಥೆಯ ವಿರುದ್ಧ ಅಪಪ್ರಚಾರವೂ ವ್ಯವಸ್ಥಿತವಾಗಿ ನಡೀತೊಡಗಿತ್ತು. ಗ್ರಾಮ ಪಂಚಾಯತಿಗೆ ಬರೋರೆಲ್ಲ ಕಳ್ಳರು ಸುಳ್ರು, ನಾವು ಶಾಸಕರು, ನಾವು ನಾವೇ ದೇವಲೋಕದಿಂದ ಇಳಿದು ಬಂದಂಥವ್ರು. ಇಂತಹ ವಾತಾವರಣ ಸೃಷ್ಟಿಸ್ತಾ ಎಲ್ಲ ಶಾಸಕರು ಪಕ್ಷ ಭೇದ ಬರ್ತು, Congress, B J P, J D S ಇವರು ಯಾರಿಗೂ ಕೂಡ ಸ್ಥಳೀಯ ಆಡಳಿತ ಮತ್ತು ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ನಂಬಿಕೆ ಇಲ್ಲ. ಅವರಿಗೆ ಅಧಿಕಾರ ಕೇಂದ್ರೀಕರಣದ ಬಗ್ಗೆ ನಂಬಿಕೆ ಇದೆ, ಅಧಿಕಾರದ ವಿಕೇಂದ್ರೀಕರಣದ ಬಗ್ಗೆ ಅಲ್ಲ. ಸೊ ಈ ಅಧಿಕಾರ ಕೇಂದ್ರೀಕರಣ ಅನ್ನೋದಿದೆಯಲ್ಲ, ಅದೀಗ you see not only ಗ್ರಾಮ ಪಂಚಾಯಿತಿಯಿಂದ ಎಲ್ಲ ತಪ್ಪಿ ಅದು ಕೇವಲ ಹೋಗಿ ದೆಹಲಿ ಹಂತದಲ್ಲಿ ನಿಂತಿದೆ. ಅಮಿತ್ ಶಾ, ನರೇಂದ್ರ ಮೋದಿಯವರ ಜೊತೆ ಮಾತ್ರ ಅಧಿಕಾರ ಕೇಂದ್ರೀಕೃತವಾಗಿದೆ, ಉಳಿದವರು ಯಾರಿಗೂ ಅಧಿಕಾರಗಳಿಲ್ಲ. ಸಿ ರಾಜ್ಯಗಳೆಲ್ಲ ಈ ಫೆಡರಲ್ ವ್ಯವಸ್ಥೆಯಲ್ಲಿ ರಾಜ್ಯಗಳಿಗೆ ಯಾವ ಅಧಿಕಾರ ಇರಬೇಕೋ ಪ್ರತಿಯೊಂದನ್ನು ಕಿತ್ತುಕೊಳ್ಳಲಾಗ್ತಾ ಇದೆ. ಎಲ್ಲ ಕಡೆ ರಾಜ್ಯಪಾಲರನ್ನ ಕಳಿಸ್ಬಿಟ್ಟು ಆ ರಾಜ್ಯಪಾಲರುಗಳು ಸಿ ಬಿ ಐ ಏಜೆಂಟ್ರಂತೆ, ಸೆಂಟ್ರಲ್ ಇದ್ರದ ಏಜೆಂಟ್ರಂತೆ ಕೆಲಸ ಮಾಡ್ತಾರೆ. ಅವರಿಗೆ ಒಂದು ಸಂವಿಧಾನದ ಮೂಲಭೂತ ಕಲ್ಪನೆ ಇಲ್ವೇ ಇಲ್ಲ. ಅವರು ತಾವೇ ಸರ್ವತಂತ್ರ ಸ್ವತಂತ್ರ ಅನ್ನುವ ಹಾಗೆ ರಾಜ್ಯದಲ್ಲಿರುವ ಯಾವುದೇ ರಾಜ್ಯದಲ್ಲಿರುವ ಚುನಾಯಿತ ಸರ್ಕಾರದ ಮೇಲೆ ಬುಲ್ಡೋಸರ್ ನಡೆಸುವಂಥದ್ದು, ಯುಸಿ ಪ್ರತಿಯೊಂದಕ್ಕೂ ರಾಜ್ಯಪಾಲರ ಆದೇಶ ಮಾಡುವಂಥದ್ದು. ಅದ್ರ ಜೊತೆಗೆ ಭ್ರಷ್ಟಾಚಾರಗಳು ಬಹುತೇಕ ಈ ಕರ್ನಾಟಕದಲ್ಲಿ ತಿದ್ದುಪಡಿ ತರ್ತಿದ್ದಾರೆ, ತಮಗೆಲ್ಲ ಗೊತ್ತಿರ್ಬೋದು. ಈ ವಿಶ್ವವಿದ್ಯಾಲಯಗಳಿಗೆ ಕುಲಪತಿಗಳ ನೇಮಕ ಏನಿದೆ. ಸೊ ಇದು ಈ ವಿಚಾರದಲ್ಲೂ ಕೂಡ ರಾಜ್ಯಪಾಲರುಗಳು ಅವ್ಯವಹಾರ ಭ್ರಷ್ಟಾಚಾರದ ಆರೋಪಗಳು ಕೂಡ ಇವೆ. ಈ ಕರ್ನಾಟಕ ಸರ್ಕಾರ ಅದನ್ನು ಕಿತ್ಕೋತಾ ಇದೆ ವಾಪಸ್. ಸೊ ಹೀಗೆ ಅಧಿಕಾರ ವಿಕೇಂದ್ರೀಕರಣವನ್ನು ನಾಶಪಡಿಸಿ ಕೇಂದ್ರೀಕೃತ ಅಧಿಕಾರದ ವ್ಯವಸ್ಥೆ ಈ ದೇಶದಲ್ಲಿ ಜಾರಿ ಬಂದಿದೆ. ಇಡೀ ದೇಶದ ರಾಜಕಾರಣವನ್ನ, ಸಾಮಾಜಿಕ ನಂಬಿಕೆಯನ್ನ, ಬದುಕನ್ನ, ಮೌಲ್ಯಗಳನ್ನ ಇಬ್ಬರು ಮಾತ್ರ ತೀರ್ಮಾನ ತಗೋತಾರೆ, ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಅದರ ಕೆಳಗಡೆ ಬಂದರೆ ಯಾರು ಇದು ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಈ ಫೆಡರಲ್ ವ್ಯವಸ್ಥೆ ಎಷ್ಟು ನಾಶ ಆಗಿದೆ ನೋಡಿ. ನೀವು ಭಾಳಷ್ಟು ರಾಜ್ಯಗಳ ಮುಖ್ಯಮಂತ್ರಿ ಯಾರಂದ್ರೆ ನಮ್ಗೆ ಗೊತ್ತೇ ಇರಲ್ಲ, ಎಲ್ಲ ಬೋರ್ಡ್ಗೆ ಇದ್ದಿದ್ದವ್ರು, ಬಿ ಜೆ ಪಿ ಅಲ್ಲಂತೂ ಹಾಗೇನೆ. ಅಂದರೆ ರಾಜ್ಯ ಮಟ್ಟದ ನಾಯಕತ್ವವನ್ನು ಒಂದು ಹಂತದಲ್ಲಿ ಕೊಲೆ ಮಾಡಲಾಗ್ತದೆ, ಯಾಕಂದರೆ ಅವರು ಕೇಂದ್ರಕ್ಕೆ ಯು ಸಿ that competitor ಆಗ್ತಾರೆ ಅಂತ. ಆ ಕೆಲಸ ಕಾಂಗ್ರೆಸ್ಸು ಮಾಡಿದೆ. ನೆಹರು ಕುಟುಂಬಕ್ಕೆ ಕಾಂಪಿಟೇಟರ್ ಆಗ್ತಾರೆ ಅಂತ ಸ್ಥಳೀಯ ನಾಯಕರನ್ನ ನಾಶಪಡಿಸ್ತಾ ನಾಶಪಡಿಸ್ತಾ ಹೋಗೋದು. ಕಾಂಗ್ರೆಸ್ ಅದನ್ನು ನಾಶಪಡಿಸೋದನ್ನ ಪರಂಪರೆಯನ್ನು ಸ್ಟಾರ್ಟ್ ಮಾಡ್ತು. ಈಗ ಬಿ ಜೆ ಪಿ ಅದನ್ನ ಇನ್ನೊಂದು ಎತ್ತರಕ್ಕೆ ತೆಗೆದುಕೊಂಡು.
ಬಿ ಜೆ ಪಿ ಮುಖ್ಯಮಂತ್ರಿಗಳು ಬೋರ್ಡ್ ಇಲ್ದಿದ್ದವರಾಗಿದ್ದಾರೆ. ಯಾರಿಗೂ ಬೋರ್ಡ್ ಇಲ್ಲ, ಅಧಿಕಾರನೇ ಇಲ್ಲ. ಪ್ರತಿಯೊಂದಕ್ಕೂ ಡೆಲ್ಲಿ ಹೋಗ್ಬಿಟ್ಟು ಸಿ ಪ್ರಧಾನಿ ಅವರ ಸುತ್ತಮುತ್ತ ಇರೋ ಒಂದು ಅಧಿಕಾರಿ ಸಮೂಹ ಇದೆ. They are dictating everything. ಅಧಿಕಾರಶಾಹಿ is ruling, bureaucracy bureaucracy is ruling. Bureaucracy ಇರೋದು ಹಾಗೆ ನೋಡಿದ್ರೆ ಶಾಸಕಾಂಗದ ಸೂಚನೆಯಂತೆ, ನಿರ್ದೇಶನದಂತೆ ಬ್ಯೂರೋಕ್ರಸಿ ಕೆಲಸ ಮಾಡಬೇಕು. ಇಲ್ಲಿ ಹಾಗಿಲ್ಲ. ಈಗ ಈಗ ಎರಡ್ ಸಾವಿರದ ಹದಿನಾಲ್ಕರ ನಂತರ bureaucracy is ruling this country. So ರಾಜ್ಯ ಮಟ್ಟದಲ್ಲಿ ಈ ಹಂತದಲ್ಲಿ ಬಂದರೆ ಈ ರಾಜ್ಯ ಮಟ್ಟದಲ್ಲಿರುವ ರಾಜಕಾರಣಿಗಳು ಮತ್ತು ರಾಜಕೀಯ ಪಕ್ಷಗಳು ಜಿಲ್ಲಾ ಮಟ್ಟದಲ್ಲಿರುವ ಜಿಲ್ಲಾ ಪಂಚಾಯತನ್ನು ನಾಶಪಡಿಸಿದ್ದಾರೆ. ಜಿಲ್ಲಾ ಪಂಚಾಯಿತಿಗಿರುವ ಅಧಿಕಾರವನ್ನು ಕಿತ್ತುಕೊಳ್ಳಲಾಗಿದೆ. ಜಿಲ್ಲಾ ಪಂಚಾಯಿತಿ ಇರುವ ಅಧಿಕಾರಕ್ಕಿಂತ ಅಲ್ಲಿರುವ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿ ಇ ಒ ಅಂತ ಕರಿತಿದ್ರು, ಈಗೇನೋ ಹೆಸರು ಚೇಂಜ್ ಮಾಡಿ ಅವರ ಅಧಿಕಾರವನ್ನು ಹೆಚ್ಚು ನೀಡಲಾಗಿದೆ. ಅವ್ರು ಈ can do anything. ಗ್ರಾಮ ಪಂಚಾಯಿತಿ, ಎಸ್, ಹಾಗೆ ನೋಡಿದ್ರೆ ಗ್ರಾಮ ಪಂಚಾಯಿತಿಗೆ ರಾಜಕೀಯೇತರವಾಗಿ ಇರಬೇಕು ಅನ್ನೋದು ಕಾರಣಕ್ಕಾಗಿ ಪಕ್ಷದ ಆಧಾರದ ಮೇಲೆ ನಡೆಯಲ್ಲ ಚುನಾವಣೆ. ಈ ಒಂದು ಈ ಒಂದು ಅಲ್ಲಿ ಪಕ್ಷಗಳು ಸ್ಪಾನ್ಸರ್ ಮಾಡ್ತವೆ. ಗ್ರಾಮ ಪಂಚಾಯತಿ ತುಂಬ ದುಡ್ಡು ಬರುತ್ತೆ, ಹೊಡಿಬೇಕು, ಕಾಸು ಹೊಡೆಯೋದಕ್ಕೆ ಭಾಳ ಬೆಸ್ಟ್, ಅದು ನೇರವಾಗಿ ಬರುತ್ತೆ, ಇಂಥದ್ದೆಲ್ಲ ಶುರುವಾಗಿದೆ. ಕೆಲವು ಕಡೆ ಅವ್ಯವಹಾರಗಳ ಕೇಳಿ ಬರ್ತವೆ. ಆದರೆ ಈ ಕಲ್ಪನೆ ಇದೆಯಲ್ಲ, ಪರಿಕಲ್ಪನೆ ಭಾಳ ಮುಖ್ಯವಾದದ್ದು. ಜನತಂತ್ರ ವ್ಯವಸ್ಥೆಯಲ್ಲಿ ಅದನ್ನು ಕಾಪಾಡಬೇಕು. ಸ್ಥಳೀಯ ಜನರಿಗೆ ತಮ್ಮ ಆಡಳಿತವನ್ನು ತಾವೇ ನಡೆಸಿಕೊಳ್ಳುವ ಅಧಿಕಾರ ಇರಬೇಕು. ಒಂದು ಗ್ರಾಮ ಹೇಗಿರಬೇಕು, ಗ್ರಾಮದಲ್ಲಿ ಎಲ್ಲಿ ರಸ್ತೆ ಇರಬೇಕು, ಎಲ್ಲಿ ಚರಂಡಿ ಇರಬೇಕು, ಎಲ್ಲಿ ದೇವಸ್ಥಾನ ಇರಬೇಕು, ಏನು ನಡಿಬೇಕು, ಆ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆ ತೀರ್ಮಾನ ತಗೋಬೇಕು. That is democracy. ಜಿಲ್ಲಾ ಪಂಚಾಯಿತಿ ಇಡೀ ಜಿಲ್ಲೆ ಹೇಗೆ ನಡಿಬೇಕು, ಏನಾಗಬೇಕು ಅನ್ನೋದೇನಿದೆ ಅದು ಜಿಲ್ಲಾ ಪಂಚಾಯತಿ ತೀರ್ಮಾನ ತಗೋಬೇಕು. ಹಾಗೆ ನೋಡಿದರೆ ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಗಳಿವೆ, ಇವರಿಗೆ ಶಾಸಕರಿಗಿಂತ ಹೆಚ್ಚಿನ ಅಧಿಕಾರವನ್ನು ಕೊಡಬೇಕು. ಶಾಸಕರ ಕೆಲಸ ಅಂದರೆ ಶಾಸನ ರಚನೆ ಮಾತ್ರ. ಆದರೆ ಇವತ್ತು ಶಾಸಕರು ಪ್ರತಿ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡ್ತಾರೆ. ಈಗ ನೋಡಿ, ನೀವು ನೋಡ್ತಾ ಇರ್ಬೋದು, ಏನ್ರಿ ನೀವು ಅನುದಾನನೇ ಕೊಟ್ಟಿಲ್ಲ, ನಮ್ಮ ಇದಕ್ಕೆ ಅನುದಾನ ಕೊಟ್ಟಿಲ್ಲ, ಡೆವಲಪ್ಮೆಂಟ್ ಅಂತ ಕೂಗಾಡ್ತಿದಾರಲ್ಲ, ಯಾಕೆದು? ಕಮಿಷನ್ ಹೊಡೆಯೋಕಟ್ಟೆ, ಇನ್ನೇನಕ್ಕೂ ಅಲ್ಲ. ನನಗೆ ಇನ್ನೂರು ಕೋಟಿ ಅನುದಾನ ಕೊಡಿ, ನೂರು ಕೋಟಿ, ಡೆವಲಪ್ಮೆಂಟ್ ವರ್ಕ್ ನಿಂತೋಗ್ಬಿಟ್ಟಿದೆ. ಡೆವಲಪ್ಮೆಂಟ್ ವರ್ಕ್ ನಿಂತಿದೆ ಅಂತಲ್ಲ, ನನಗೆ ಕಾಸು ಬರೋದು ಕಮಿಷನ್ ನಿಂತೋಗಿದೆ, ಶಾಸಕರ ಗಲಾಟೆ ಅಷ್ಟೆ, ಇನ್ನು ಯಾವುದೂ ಇಲ್ಲ. ಅಂದರೆ ಎವ್ರಿಥಿಂಗ್ is ಯಾವ ರೀತಿ ಕಾನ್ಸಂಟ್ರೇಷನ್ ಆಗಿದೆ ಅಂದರೆ, ಒಬ್ಬ ಶಾಸಕ ಆ ಪ್ರದೇಶದ ಪಾಳೆಯಗಾರನಾಗಿದ್ದಾನೆ. ಅವನು ಪಾಳೆಗಾರ, ಅವನು ಅವನಿಗೆ ಯಾವ ಕಾನೂನು ಮತ್ತೊಂದು ಏನೂ ಇಲ್ಲ.
ಅವನು ಎಲ್ಲವನ್ನ ನಿಯಂತ್ರಿಸ್ತಾನೆ, ಕಾಸ್ಟ್ ಕಲೆಕ್ಷನ್ ಇನ್ನೊಂದು. ಅದಕ್ಕಾಗಿ ಅವನಿಗೆ ಈ ಜಿಲ್ಲಾ ಪಂಚಾಯತ್ ವ್ಯವಸ್ಥೆನೇ ತನಗೆ ವಿರುದ್ಧವಾಗಿರೋದು ಅನ್ಸಕ್ಕೆ ಶುರುವಾಗುತ್ತೆ. ಆ ಕಾರಣಕ್ಕೆ ಜಿಲ್ಲಾ ಪಂಚಾಯತ್ ವ್ಯವಸ್ಥೆಯನ್ನು ನಾಶಪಡಿಸಬೇಕು ಅನ್ನೋದು. ಆದ್ದರಿಂದ ಸರ್ಕಾರಕ್ಕೆ ಈ ವರದಿ ಹೇಳುತ್ತೆ, ಸರ್ಕಾರಕ್ಕೆ ಈ ಚುನಾವಣೆನೇ ಬೇಡ ಆಗಿಲ್ಲ, ಬೇಡವಾಗಿದೆ, ಅನುಮಾನನೇ ಇಲ್ಲ, ಅನುಮಾನನೇ ಇಲ್ಲ. ಅವರು ಯಾವುದೇ ಸ್ಥಳೀಯ ಸಂಸ್ಥೆ ಚುನಾವಣೆಗೂ ಕೂಡ ನಡೆಸೋದಕ್ಕೆ ಇಷ್ಟ ಇಲ್ಲ ಅವರಿಗೆ. ಜನರ ಕೈಯಲ್ಲಿ ಅಧಿಕಾರ ಕೊಡೋದಕ್ಕೆ ಇಷ್ಟನೇ ಇಲ್ಲ. ಹೇಗೆ ಮೋದಿ ಅಮಿತ್ ಶಾ ಡೆಲ್ಲಿ ಲೆವೆಲ್ನಲ್ಲಿ ಎಲ್ಲ ರಾಜ್ಯಗಳನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೋಬೇಕು, ಹಾಗೇನೆ ರಾಜ್ಯಗಳಲ್ಲಿರುವ ರಾಜಕೀಯ ಪಕ್ಷಗಳು ಮತ್ತು ರಾಜಕಾರಣಿಗಳಿಗೆ ಆ ರಾಜ್ಯ, ತಾಲೂಕು, ಜಿಲ್ಲೆ ಎಲ್ಲ ತಮ್ಮ ನಿಯಂತ್ರಣದಲ್ಲಿರಬೇಕು. ನಾವು ಹೇಳ್ದಂಗೆ ನಡಿಬೇಕು. ಕಾನೂನು ಗೀನೂನು ಎಲ್ಲ ಬದನೆಕಾಯಿ, ಹಣ, ದುಡ್ಡು, ಕಲೆಕ್ಷನ್, ಹಂಚಿಕೆ ಇಷ್ಟೇ, ಅದನ್ನು ಮೀರಿ ಇಲ್ಲ. ಆದರೆ ಅದು ಆ ಕಾರಣಕ್ಕೆ ನನಗನ್ನಿಸ್ತದೆ ಎಂಬತ್ಮೂರರ ಬಂದಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಆ ನ್ಯಾಯ ಪಂಚಾಯತ್ ಇತ್ತು. ಲೇಟರ್ ಸ್ಟೇಜ್ನಲ್ಲಿ ಆ ನ್ಯಾಯ ಪಂಚಾಯತನ್ನು ಕಿತ್ತಾಕಲಾಯಿತು, ಬೇಡ ಅದು ಅಂತ. ಯಾಕಂದರೆ ಅಂದರೆ ಆಯಾ ಪ್ರದೇಶದಲ್ಲಿ ನ್ಯಾಯದಾನ ವ್ಯವಸ್ಥೆನೂ ಇರಬೇಕು ಅನ್ನೋ ಕ ಕಲ್ಪನೆ. ಅದ್ಭುತವಾದ ರಾಜಕಾರಣಿಗಳು, ಹೆಗಡೆಗೂ ಕನಸಿತ್ತು, ಅಬ್ದುಲ್ ನಜೀರ್ ಸಾಬಕ್ಕೆ ಕನಸಿತ್ತು, ರಾಚಯ್ಯನವರಿದ್ದರು. ಅದ್ಭುತವಾದ್ದು. ಅವರು ಕನಸಿನೊಂದು ಕೆಲಸ ಮಾಡಿದ್ರು, ಇಡೀ ವ್ಯವಸ್ಥೆ ಬದಲಾಗಬೇಕು ಅನ್ನುವ ಕಾರಣಕ್ಕಾಗಿ. ಸೊ ಗ್ರಾಮ ಸ್ವರಾಜ್ಯದ ಕಲ್ಪನೆ, ಗಾಂಧಿ ಕೊಟ್ಟಂಥ ಗ್ರಾಮ ಸ್ವರಾಜ್ಯ, ಗ್ರಾಮ ಸ್ವರಾಜ್ಯ ಪ್ರತಿಯೊಂದು ಗ್ರಾಮ ಕೂಡ ಸ್ವತಂತ್ರವಾಗಿರಬೇಕು ಅಂತ ಆ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಬಂದದ್ದು. ಆದರೆ ಈಗ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಇಲ್ಲ. ಈಗ ಇದು ಹಿಂದೂ ಸಾಮ ಸಮಾಜದ ಹಿಂದೂ ಸಾಮ್ರಾಜ್ಯದ ಪರಿಕಲ್ಪನೆ, ಹಿಂದುತ್ವದ ಪರಿಕಲ್ಪನೆ, ದೈವತ್ವದ ಪರಿಕಲ್ಪನೆ. ಪ್ರಧಾನಿಯವರು ದೈವ ದೈವಾಂಶ ಸಂಭೂತರು ಅಂತ ಪ್ರಚಾರ ಮಾಡ್ತಾ ಹೋಗುದು. ಸಿಸ್ಟಮೆಟಿಕ್ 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 ಎಲ್ಲ ಮಾಧ್ಯಮಗಳನ್ನ ಕ್ಯಾಪ್ಚರ್ ಮಾಡೋದು, ಮಾಧ್ಯಮಗಳನ್ನೆಲ್ಲ ನಿಯಂತ್ರಣದಲ್ಲಿಟ್ಕೊಳ್ಳೋದು. ಮಾಧ್ಯಮ ಬಹುತೇಕ ಮಾಧ್ಯಮಗಳು ಭಜನಾ ಮಂಡಳಿಗಳಾಗಿ ಇರುವಂಥದ್ದು. ಒಂದು ಕಡೆ ಮಾಧ್ಯಮಗಳು ಭಜನಾ ಮಂಡಳಿ, ಇನ್ನೊಂದು ಕಡೆ ಸಂಕೀರ್ತನೆ, ಕೀರ್ತನೆ ಮಾಡೋದು, ಹರಿಕತೆ ಹರಿಕತೆ ಸಂಕೀರ್ತನೆ, ಭಜನಾ ಮಂಡಳಿಗಳ ಒಂದು ಮಾಧ್ಯಮ ಸಮೂಹ. ಅದನ್ನು ಇಟ್ಕೊಬಿಟ್ಟು ಮೇಲೆ ವಿರಾಜಮಾನವಾಗುವ ಸಾಮ್ರಾಟ್ ಮೋದಿಯವರು, ಅಮಿತ್ ಶಾ ಅವರು, ಅವರು ಎಲ್ಲ ರಾಜ್ಯಗಳನ್ನ ನಿಯಂತ್ರಣದ ಇಟ್ಕೊಳ್ಳೋದು, ರಾಜ್ಯಗಳು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ನಿಯಂತ್ರಣ ಇಟ್ಕೊಂಡು ಎಲ್ಲ ಅಧಿಕಾರ ರಾಜಧಾನಿಗೆ ಕೇಂದ್ರೀಕೃತ ಆಗೋದು. ಅಂದರೆ ರಾಜ್ಯಗಳ ಅಧಿಕಾರ ಫಾರ್ ಎಕ್ಸಾಂಪಲ್ ರಾಜ್ಯಕ್ಕೆ ಕೇಂದ್ರೀಕೃತ ಆಗೋದು, ಅಂದರೆ ಬೆ ಕರ್ನಾಟಕ ಅಂದರೆ ಬೆಂಗಳೂರಿಗೆ ಕೇಂದ್ರೀಕೃತ ಆಗೋದು ರಾಜ್ಯಗಳ ಅಧಿಕಾರ. ಇಡೀ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಅದು. ಹೀಗಾದರೆ ಮೇನು ಪವರ್ ಸೆಂಟರ್ is Delhi. ಅಲ್ಲಿ ಮೋದಿ, ಅಮಿತ್ ಶಾ ಅವರ ಪರಂಪ ಅವರ ಸುತ್ತಮುತ್ತ ಇರೋ ಜನ, ಸಂಘ ಪರಿವಾರಗಳು ನಿಯಂತ್ರಿಸೋದು. ಯಾವ ಸೀಮೆ ಜನತಂತ್ರ, ಯಾವ ಸೀಮೆ ಅಧಿಕಾರ ವಿಕ್ ಈಗ ನಾನು ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಜ ಮಾತಾಡಿ ಜನ ನಗ್ತಾರೆ, ಏನ್ರಿ ಅದು ಅಧಿಕಾರ ವಿಕೇಂದ್ರ ಬದನೆಕಾಯಿ ಅಂತ.
ರಾಜಕಾರಣಿಗಳು ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ನಂಬಿಕೆ ಎಲ್ಲ ಬೇಕಾಗಿಯೂ ಇಲ್ಲ. ಜನರಿಗೂ ಅಷ್ಟೇ. ಜನರಿಗೆ ಅದಕ್ಕಿಂತ ಭಜನೆ ಮಾಡೋದು ಹೆಚ್ಚು ಸಂತೋಷ ಕೊಡುತ್ತಾರೆ. ಅವ್ರು ದೇವಸ್ಥಾನ ಹೋಗ್ಬಿಟ್ಟು ಸಂತೋಷ ಪಡ್ತಾರೆ, ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕ್ಕೊಂಡು ತಲೆ ಮೇಲೆ ಟವಲ್ ಹಾಕ್ಕೊಂಡು ಭಜನೆ ಮಾಡ್ತಾರೆ. ಇದೇ ಇಲ್ಲ. Everybody is going back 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 back. ಹಿನ್ನೋಟ, ಹಿಂದಕ್ಕೆ ಓಡೋದಷ್ಟೇ, ಹಿಮ್ಮುಖ ಚಲನೆ ಅಂತ. ಮುಂದಕ್ಕೆ ಚಲನೆಯೇ ಇಲ್ಲ, ವೈಜ್ಞಾನಿಕ ಮನ ಮನೋಭಾವನೆಯೇ ಇಲ್ಲ, ಸೈಂಟಿಫಿಕ್ ಇದೇ ಇಲ್ಲ. ಅದ್ರ ಜೊತೆಗೆ ತಮಗೇನು ಬೇಕಾದ್ದು ಅನ್ನೋದು ಜನರಿಗೆ ಗೊತ್ತಿಲ್ವಲ್ರಿ. ಒಂದು ಗೌರವಯುತವಾದ ಬದುಕು ಎಲ್ಲರಿಗೂ ಸಿಗಬೇಕು ಅನ್ನೋದು ಕೂಡ ಇಲ್ಲ. ಅದು ಗ್ರಾಮ ಸ್ವರಾಜ್ಯದ ಬಗ್ಗೆ ತಿಳುವಳಿಕೆ ಹೇಳಬೇಕು. ಗ್ರಾಮ ಸ್ವರಾಜ್ಯ ಯಾಕೆ ಮುಖ್ಯ, ಜಿಲ್ಲಾ ಪಂಚಾಯತ್ ವ್ಯವಸ್ಥೆ ಯಾಕೆ ಮುಖ್ಯ, ಅಧಿಕಾರ ವಿಕೇಂದ್ರೀಕರಣ ಯಾಕೆ ಆಗಬೇಕು, ಅಟ್ಲೀಸ್ಟ್ ತಿಳಿಸೋ ಕೆಲಸ ನಮ್ಗೆ ಯಾರು ಮಾಡಬೇಕು ಮಾಡಲ್ಲ. This a horrible situation. But ನನಗೆ ಈ ವರದಿ ನೋಡಿ ಭಾಳ ಇದಾಯಿತು. ಕಾಂಗ್ರೆಸ್ ಸರ್ಕಾರ ಅಟ್ಲೀಸ್ಟ್ ಸಿದ್ದರಾಮಯ್ಯನೂ ಈ ಜನತಾ ಪರಿವಾರದಲ್ಲಿದ್ದವರು ಆದಷ್ಟು ಬೇಗ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸಲಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತಿಯ ಈ ವ್ಯವಸ್ಥೆ ಪುನರುಜ್ಜೀವನಗೊಳ್ಳಿ. ಅದಕ್ಕೆ ಕೆಲಸ ಮಾಡಿದರೆ ಗೌರವ ಬರುತ್ತೆ. ಅದು ಮಾಡ್ದೇನೆ ಸುಮ್ಮನೆ ಏನೇನೋ ಬದನೆಕಾಯಿ ಮಾತಾಡ್ಕೊಂಡು ಹೋದ್ರೆ ಗೌರವ ಬರಲ್ಲ. Will have to re-establish ಇದು ಅಧಿಕಾರ ವಿಕೇಂದ್ರೀಕರಣ. ಅಧಿಕಾರವನ್ನು ಬಿಟ್ಟುಕೊಡಿ, ಸಮಾಜ ಉದ್ಧಾರ ಆಗುತ್ತೆ. ಅಧಿಕಾರನ ಕೇಂದ್ರೀಕರಣದಿಂದ ಸಮಾಜ ಉದ್ಧಾರ ಆಗಲ್ಲ. ಎನಿವೆ, ಇದು ಇವತ್ತಿನ ಈ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ನಮಸ್ಕಾರ.